ಹ್ಞೂ ಕುಂಡರ್ರಿ, ಯಾಕೆ ನಿಂದಿರ್ತೀರಿ ಪುಷ್ಪಕ್ಕ?
ಯಾರು ಬನ್ನಿ, ಕುಂಡೂರಿ ಒಂದು ಸ್ವಲ್ಪ ಬರ್ತೀನಿ.
ನಾನವ ಕೋಮಲ.
ಅಯ್ಯೋ ಏನ ಬನ್ನಿಂದ್ರೇನ? ಅಯ್ಯ ಬರ್ರಿ ಅಣ್ಣ. ಅಲ್ಲ ವೈನಿನೂ ಬಂದಾರ, ನಿಮ್ಮ ಮಗನ?
ಹಾಂ ಪುಷ್ಪಕ್ಕ, ನನ್ನ ಹೆಂಡತಿ ನನ್ನ ಮಗ.
ಚಲೋ ಆಯ್ತೇನ, ಬರ್ರಿ ಕುಂಡ್ರಿ. ವೈನಿರಿ ಆರಾಮದರಿ? ಯಪ್ಪ ತಮ್ಮ ಆರಾಮದೀನ?
ಹಾಂ ರೀ ಆಂಟಿ, ನಾನು ಆರಾಮದೀನಿ, ನೀವು ಆರಾಮದಿರಿ?
ಹ್ಞೂ ಹ್ಞೂ ಎಲ್ಲಾರು ಕುಂದ್ರಿ, ಚಾ ತಗೊಂಬರ್ತೇನೆ.
ಚಹಾ ಬೇಡ್ರಿ ಆಂಟಿ. ನೋಡುವ ತಂಗಿವ, ಚಾಗಿ ಏನು ಬೇಡ, ನಮ್ಮ ಮನ್ಯಾಗ ಊಟ ಗೀಟ ಚಹಾ ಪಾ ಎಲ್ಲ ಮಾಡ್ಕೊಂಡು ಬಂದವು ನಾವು, ಏನು ಬೇಡ. ನಾವು ಆ, ನಿಮ್ಮ ಮಗಳನ್ನ ನಮ್ಮ ಮಗ ತಗೋಬೇಕಂತೇಳಿ ಕನ್ಯಾ ನೋಡಕ್ಕೆ ಬಂದೀವಿ.
ಏನು ಹೇಳಕತ್ತೀರಿ ಅಣ್ಣ? ಅಲ್ಲ ಒಂದು ಮಾತನ ಇವತ್ತು ಬರ್ತೀನಿ ಅಂತ ಏನು ಹೇಳಿಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಅರ್ಜೆಂಟಾಗಿ ಬಂದು ನಾವು ನನ್ನ ಮಗಂದು ಇವತ್ತು ಕೆಲಸ ಸೂಟಿ ಇತ್ತಲ್ಲ, ಹಾಗಾಗಿ ಇವತ್ತು ಬಂದು ಅದಕ್ಕೆ ಹುಡುಗಿ ಮನ್ಯಾಗಿದ್ರೆ ಕರೆಸ್ಬಿಡ್ತಂಗಿವು.
ಹಾಂ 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 ಏನ ಒಳಗೆ ರೂಮ್ನ್ಯಾಗ ಅದಾಳ, ಕುಂತಾಳ ಓದ್ಕೊಳಕತ್ತ ಕೊನ್ಯಾಗ ಕರಿತೇನೆ ಅಂದ್ರೇನು. ಯಾವ ರೂಪ ಏನು ಅದು ನೀನು ನೋಡಕ್ಕೆ ಬಂದಾರ ಇವ ರೆಡಿ ಆಗ. ಅಲ್ಲ ಬೇ, ನನಗೆ ಇಷ್ಟ ಇಲ್ಲ ಅಂತ ನಾ ಮೊದಲೇ ಹೇಳಿದ್ದೇನೆ. ನಾನು ಸೀರೆ ಬಿಸ್ನೆಸ್ ಮಾಡ್ಬೇಕನ್ನಕತ್ತೆ, ನೀ ನೋಡ್ರಿ ನನಗೆ ಅಲ್ಲಿ ಗಂಟು ಹಾಕಕ್ಕೆ ನೋಡತ್ತೀರ, ನಿನ್ನ ಬಿಟ್ಟು ನನಗೆ ಹೋಗಕ್ಕೆ ಇಷ್ಟ ಇಲ್ಲ. ಯವ್ವ ನಿನ್ನ ಕಾಲು ಬೀಳೇನ ನೋಡಿದಲ್ಲ ಮೊನ್ನೆ ಎದೆ ನೋವು ಬಂದಂಗೆ ಹೆಂಗೆ ತರಾಸಾತಂತೇಳಿ. ಯವ್ವ ನಿನ್ನ ಕೈ ಮುಗಿದು ಕಾಲು ಬೀಳ್ತಾನೆ, ನಾ ಇರೋದ್ರೊಳಗ ಈ ಮದಿಗೆ ಆಗಿವ, ನೀ ಏನರ ಈಗ ರೆಡಿಯಾಗಿ ಬರಲಿಲ್ಲ ಅಂದ್ರೆ ನನ್ನ ಮೇಲೆ ಆನೆಗೈತಿ. ಆತು, ಆನೆ ಹೇಗೆ ಕಟ್ಟಾಗ್ತಿಯಲ್ಲ, ಆತು ತಗೋಬಿ, ಬರ್ತೀನಿ.
ನಿನ್ನ ನೋಡಕತ್ತೀನಿ ನಾನು. ಏನು ಅಲ್ಲ, ಮಕ ಯಾಕೆ ಕಟ್ ಹಾಕೊಂಡು ಕುಂತಿದ್ಯಾ?
ಏನ ಹೇಳಿದನಪ್ಪ, ಅಟತನ ಚಾರ ತರ್ತಿದ್ನಲ್ಲ. ಚಾದು ಬೇಡ, ನಾನು ಚಾದು ಕುಡಿಯೋದಿಲ್ಲ. ಹೌದಾ? ಹಂಗಾದ್ರೆ ಹಾಲು ಹಾಲು ಅಷ್ಟಿಲ್ಲ, ಅವಲಕ್ಕಿ ಹಚ್ಚಲನ್ರಿ? ಏನೂ ಬೇಡ, ನಾ ತಿನ್ನೋದು ಇಲ್ಲ.
ಹಾಗಲ್ಲ, ನಾವೆಲ್ಲ ಉಂಡ ಬಂದೀವಿ, ಅದಕ್ಕೆ ಹಂಗೆ ಹೇಳ್ತಾಳೆ ಕೇಕ್ ಮಾತಾಡೋದು ಸ್ವಲ್ಪ ಹೊರಟ ಮನಸ್ಸು ಮಾತ್ರ ಚಲೋ ಭಾಳ ಐತಿ ಕಿತ. ನೀ ಏನು ತಿಳ್ಕೊಬಿಡುವ ತಂಗಿವ, ಅದಕ್ಕೆ ಕರ್ಸ್ ನಮ್ಮ ರೂಪನ.
ಹ್ಞೂ ಏನ ಬರಾಕತ್ತಾಳ. ಏನ ನನ್ನ ಮಗಳು ನೋಡ್ರಿ. ಹ್ಞೂ ಅಡ್ಡಿಲ್ಲ ಅದಾಳ.
ಸತ್ಯನಾ, ಹುಡುಗಿ ನೋಡತ್ತೀಯ ಏನು ಮಾಡಕತ್ತಿ? ಹ್ಞೂ ನೀವು ಅಷ್ಟು ನೋಡ್ರಪ್ಪ, ನೀವು ಅಮ್ಮ ನೋಡಿ ಇಷ್ಟ ಆದ್ರೆ ಸಾಕು ನನಗೆ. ಮಗನ ಹುಡುಗಿ ನೋಡಕ್ಕೆ ಬಂದವು ಕಣ್ಣೆತ್ತಿ ಹುಡುಗಿ ನೋಡು, ಕರ್ಪೂರದ ಗೊಂಬೆಗಿದ್ದಾಳ ಹಂಗ. ಹ್ಞೂ ನೋಡು.
ಲ ಲ ಲ ಲ, ಲ ಲ ಲ ಲ ಲ ಲ ಲ.
ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. I I I ಐಲ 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 ಐಲ. ಅಯ್ಯೋ ಶಿವನೇ, ನಾನು ನನ್ನ ಇಷ್ಟಪಟ್ಟಂಥ ಹುಡುಗಿಗಳು. ಅಯ್ಯೋ, ನನ್ನ ಹಾರ್ಟಲ್ಲಿ ಹಾರ್ಟ್ ಬೀಟ್ ಹಾರ್ಟ್ ಹೃದಯದ ಬಡಿತ ಕೊನದು ಕುಪ್ಪಳಿಸ್ಬೇಕನ್ನಾಗತ್ತೈತಿಲ್ಲ. ನಾನು ಇಷ್ಟಪಟ್ಟಂಥ ಹುಡುಗಿ ನನ್ನ ಕಣ್ ಮುಂದೆನೆ. I love you so much. ಇನ್ನು ಒಪ್ಕೊಳ್ಳೋದ, ನನ್ನ ಇಷ್ಟದ ಹುಡುಗಿ ನನ್ನ ಮುಂದೆನೇ ಇದ್ದಾಳೆ. ಅಯ್ಯೋ ದೇವ್ರೇ, ನನಗೆ ಹ್ಞೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಪ್ಪ ಅಂದರೆ ಅಪ್ಪ, ಮಗನ ಸಂತೋಷನ ಅರ್ಥ ಮಾಡ್ಕೊಳ್ಳೋಂಥ ನಮ್ಮ great father, love you father. ಏನಾಯಿತು, ಇಷ್ಟ ಆದ್ಲೇನು ಹುಡುಗಿ?
ಅಯ್ಯೋ ಏನೇ ನೋಡ್ತಾನ, ಇಷ್ಟ ಕಷ್ಟನ ಕೇಳೋದು ಮಾಡೋದು ಒಮ್ಮೆಲೆ ಇರ್ತತನ ಅಲ್ರಿ? ಜೀವನ ಪೂರ್ತಿ ಜೀವನ ಮಾಡ್ಬೇಕವ್ರು ಅಂತದ್ರಾಗ ಅವ್ನಿಗೆ ಇಷ್ಟ ಆಗೋವರೆಗೂ ಅವ್ನು ನೋಡ್ತಾನ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ಬಿಟ್ಟು ನೀವು ಈ ಥರ ತಲೆ ತಿನ್ಬೇಡಿ, ನಿಂದ್ರಿ, ಅರ್ಜೆಂಟ್ ಯಾಕೆ ಮಾಡ್ತೀರಾ?
ಹ್ಞೂ ನೋಡು, ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಮನಸ್ಸಲ್ಲಿ ಪ್ರೀತಿ ಮಾಡಿದ ಹುಡುಗಿ ಕಣ್ಮುಂದೆ, ನನ್ನ ಹುಡುಗಿ ಕಣ್ಮುಂದೆ. ಐಲ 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 ಐಲ. ಅಪ್ಪ, ನನಗೆ ಹುಡುಗಿ ಒಪ್ಪಿಗೆ ಅದಾಳ.
ಅಲ್ಲ, ಹುಡುಗಿ ಒಪ್ಕೆ ಅಂತ ಅಂದ್ಬಿಟ್ಟ. ನನಗೆ ಇಷ್ಟ ಕಷ್ಟನ ಕೇಳೋರು ಯಾರಿಲ್ಲ, ಎಲ್ಲರೂ ಸೇರಿ ಅವ್ರವ್ರ ಇಷ್ಟನೇ ಅರ್ಥ ಮಾಡ್ಕೊಳತ್ತಾರ. ಏನೋ ಹೇಳಕತ್ತೀಯಾ? ಈ ಹಳ್ಳಿ ಗಮಾರಿನ ನೀ ಮದುವೆಕ್ಕೇನು?
ಯವ್ವ ಸುಮ್ಮನಿರ್ಬೇ, ಹಳ್ಳಿ ಗಮರಂತ ದಂತದ ಗೊಂಬೆ ಹೇಳ, ನೀನೇನು ಬೇ, ನಿನಗೊಂದೀಟು ಚಾಯ್ಸ್ ಅನ್ನೋದೇ ಇಲ್ಲಲ್ ಬೇ, ಸರಿ ಕಡೆ.
ನಿನ್ನ ಬದಮಾಸನ ತಂದು ಮುಂದೆ ಇಟ್ರಂತ ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ ಅಪ್ಪ ಮಗ.
ಹ್ಞೂ ನೋಡುವ ಪುಷ್ಪವ್ವ, ನನ್ನ ಮಗ ಸಚಿನಗ ನಿನ್ನ ಮಗಳ ಇಷ್ಟ ಆಗ್ಯಾಳ. ಈಗ ನಿನ್ನ ಮಗಳ ಕೇಳು, ನನ್ನ ಮಗ ಇಷ್ಟ ಆಗ್ಯಾನ ಇಲ್ಲ ಅಂತ.
ಯವ್ವ ರೂಪ, ನಿನಗೆ ಸಚಿನ್ ಇಷ್ಟ ಆಗ್ಯಾನವ? ಅವ್ವ, ನಾನೇನು ಹೇಳಂಗಿಲ್ಲ, ನನಗೆ ನಿನ್ನ ಇಷ್ಟನ ನನ್ನ ಇಷ್ಟ. ನೀನು ಯಾವ ಹುಡುಗನ ಮದುವೆ ಆಗಂತಿಯಲ್ಲ ನಾನು ಹಾಕ್ತೀನಿ ಬೇ.
ಇನ್ನೇನೈತಿ, ಹಾಂ ಹುಡುಗಿಗೂ ಇಷ್ಟ ಆತ, ಹುಡುಗನಿಗೂ ಇಷ್ಟ ಆತ, ಮತ್ತೇನ ತಾಂಬೂಲ ಬದಲಾಯಿಸ್ಬಿಡು. ನಾವು ಹೋಗಿ ಬಡ ಬಡ ಅಂಗಡಿಗೆ ಹೋಗಿ ತಾಂಬೂಲ ತೊಗೊಂಬರ್ತೀವಿ.
ಅಣ್ಣ, ಇಷ್ಟು ಲೋಕರ್ ಲೋಕರ್ನ?
ಹ್ಞೂ ನವ ತಂಗಿವ, ಬಿಟ್ಕೊಂತ ಹೋದ್ರೆ ಭಾಳ ಇದಾಕೈತಿ, ಇಂದು ಚಲೋ ದಿನ ಐತಂತ ತಾಂಬೂಲ ಬದಲಾಯ್ಸನು. ಮುಂದಿನ ವಾರದಾಗ ಎಂಗೇಜ್ಮೆಂಟು ಶಾಂತಿ ಅನ್ನೋದು ಎರಡು ಒಂದೇ ಕಡೆ ನಮ್ಮ ಮನ್ಯಾಗ ಇಟ್ಕೊಂಡ್ಬಿಡುನು.
ಹಂಗಂತೀಯಣ್ಣ? ನನ್ನ ಮಗಳನ್ನ ಇನ್ನೊಂದೆರಡು ಮಾತು ಕೇಳ್ತಿದ್ನೇನ, ಆಕಿ ಏನಂತಾಳ ಏನು?
ಅದು ನಾನು ಆಂಟಿ ಅವ್ರ ಜೊತೆ ಮಾತಾಡ್ಬೋದಾ?
ಹ್ಞೂ, ಅದರಲ್ಲಿ ಏನು ಅಭ್ಯಂತರ ಇಲ್ಲ. ನೋಡುವ ರೂಪ, ಅವ್ನು ಕರ್ಕೊಂಡು ಹೋಗ್ತೀಯ ರೂಮಲ್ಲಿ? ಹಾಂ, ರೂಮಲ್ಲಿ ಬೇಡಮ್ಮ, ಅಲ್ಲಿ ಹೊರಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ ರೂಮಲ್ಲಿ ಬೇಡ, ಅಲ್ಲೇ ಆಚೆ ಹೋಗ್ತೀವಿ. ಎಲ್ಲೂ ಬೇಡ, ನಾವು ಹೊರಗೆ ಹೋಗಿ ಕುಂಡಿರ್ತೀವಿ, ನೀವು ಮಾತಾಡ್ರಿ. ತಂಗಿವ, ನೀ ಅಡುಗೆ ಮನ್ಯಾಗ ಏನರಪ್ಪ ಚಾಪ ಅವಲಕ್ಕಿ ಮಾಡೋಗು, ನಮಗೂ ಮತ್ತು ಇನ್ನು ತಾಂಬೂಲ ಬದಲಾಯಿಸೋಕು. ಅದಕ್ಕೆ ನಾನು ಈಕಿ ಹೋಗಿ ಎಲ್ಲ ಜರ್ನಿ ತೊಗೊಂಬರ್ತೇವೆ, ಅವರಿಬ್ಬರು ಮಾತಾಡಲಿ.
ಆಯ್ತೇನ ಹಂಗಾರ. ಯವ್ವ, ನೀವೊಂದಿಟ್ಟು ಮಾತಾಡಂಗಾರ, ನಾ ಅಡುಗೆ ಮನೆ ಅವಲಕ್ಕಿ ಹಚ್ತಾನೆ. ಹ್ಞೂ.
ಹಾಯ್, ನಾನು ಯಾರಂತ ಗೊತ್ತಾಯ್ತಾ ನಿಮಗೆ?
ಇಲ್ಲ, ನೀವು ಯಾರು ಅಂತ ಗೊತ್ತಾಗಲಿಲ್ಲ. ನೀವು ನನ್ನ ನೋಡಿದ್ರ ಮೊದಲು?
ಅಯ್ಯೋ ಮೇಡಮ್, ನನ್ನ ತಂಗಿ ಇದ್ದಾಳಲ್ಲ, ಅದೇ ಸ್ನೇಹ. ಅವತ್ತು ನಾನು ನಿಮಗೆ ಎಕ್ಸಾಮ್ ಇತ್ತು ಅಲ್ಲಿ ಖಾನಾಪುರ ಕಾಲೇಜಲ್ಲಿ ನಿಮ್ಮನ್ನು ಬಿಡೋಕ್ಕಂತ ಬಂದಿದ್ದೆ. ನಿಮ್ಮ ಸಾರಿ, ನಿಮ್ಮನ್ನಲ್ಲ, ನನ್ನ ತಂಗಿನ. ಆವಾಗ ನಮ್ಮ ತಂಗಿ ಜೊತೆ ಮಾತಾಡ್ಕೊಂಡು ನಿಂತಿದ್ರಿ.
ಓ ಸ್ನೇಹ, ಅವಳು ದೊಡ್ಡದು ಸ್ವಲ್ಪ ತಲೆ ಇದೆ, ಬೇಜಾರು ಮಾಡ್ಕೋಬೇಡಿ, ಬಾಪ್ ಕಟ್ಟಿದೆ ಅವಳು.
ಹ್ಞೂ, ಅವಳೇ. ನಿಜ ಹೇಳ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಮ್ಮ ಮುಂದೆ ನಿಜನೇ ಹೇಳ್ತೀನಿ.
ಹ್ಞೂ, ಏನಂತ ಹೇಳಿ?
ಅವತ್ತು ನಿಮ್ಮನ್ನು ನೋಡಿದ್ನಲ್ಲ, ನೋಡಿದ ತಕ್ಷಣವೇ ನಿಮ್ಮ ಮೇಲೆ ಲವ್ ಆಗಿಬಿಡ್ತು ನನಗೆ. ಮದುವೆ ಆದರೆ ನಿಮ್ಮನ್ನೇ ಆಗಬೇಕು ಅನ್ನೋ ಇದ್ರೊಳಗಿದ್ದೆ ನಾನು. ಅಷ್ಟು ನಿಮ್ಮನ್ನು ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿ ಮಾಡೋದಕ್ಕೆ ನಾನು ದಿನಾ ಬಂದು ನಮ್ಮ ತಂಗಿನ ಅಲ್ಲಿ ಕಾಲೇಜಲ್ಲಿ ಬಿಡೋದು, ಕರ್ಕೊಂಡು ಬರೋದು ಮಾಡ್ತಾಯಿದ್ದೆ, ನಿಮ್ಮನ್ನು ನೋಡೋಕ್ಕಾಗತ್ತೆ ಅಂತ. ಇಲ್ಲಾಂದರೆ ನಮ್ಮ ತಂಗಿನ ಯಾವತ್ತೂ ಕಾಲೇಜಿಂದ ಬಿಟ್ಟಿಲ್ಲ, ಕರ್ಕೊಂಡು ಬಂದಿಲ್ಲ ನಾನು. ಆದರೆ ನಂಗೆ ಇಲ್ಲಿ ಬರೋಕೆ ಒಂಚೂರು ಇಷ್ಟ ಇರಲಿಲ್ಲ. ಇಷ್ಟ ಇಲ್ಲದ ಹುಡುಗಿನ ಮದುವೆ ಆಗೋದು ನನಗೆ ಒಂಚೂರು ಇಷ್ಟ ಇಲ್ದಕ್ಕೆ ನಾನು ಇಲ್ಲಿ ಬರೋಕ್ಕೆ ಒಂಚೂರು ಇಷ್ಟ ಇರಲಿಲ್ಲ ನನಗೆ. ನನಗೆ ಬರೋ ಮನಸ್ಸು ಇರಲಿಲ್ಲ. ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ನಮ್ಮಪ್ಪ ನಾನು ಬಲವಂತ ಮಾಡಿ ನನಗೆ ಇಷ್ಟ ಇಲ್ಲ ಅಂದ್ರೂ ಕರ್ಕೊಂಬಂದಿದ್ದ. ಅದಕ್ಕೆ ನಾನು ತಲೆ ತಗ್ಗಿಸ್ಕೊಂಡು ಕೂತಿದ್ದೆ. ಇನ್ನೇನು ನಮ್ಮಪ್ಪ ಬೈದ್ರು ಅನ್ನೋ ಕಾಟಾಚಾರಕ್ಕೆ ಹಿಂಗೆ ಎತ್ತಿ ನೋಡಿ ಹಿಂಗೆ ತಲೆ ಕೆಳಗೆ ಮಾಡೋಣ ಅಂತ ಅನ್ನೋ ಅಷ್ಟರಲ್ಲಿ ನನ್ನ ಕಣ್ಣಿಗೆ ನಾನು ಪ್ರೀತಿಸಿದಂಥ ಅಪ್ಸರೆನೇ ಬಿದ್ದುಬಿಟ್ಲು. ಅದೆಷ್ಟು ಖುಷಿ ಆಗತ್ತೈತೆ ಗೊತ್ತಾ, ಕುಣಿದು ಕುಪ್ಪಳಿಸ್ಬೇಕನ್ನೋ ಅಷ್ಟು ಖುಷಿಯಾಗಿತ್ತು ನನಗೆ. ಇನ್ನು ಇದು ಬೇಡ, ಎಲ್ಲರಿಗೂ ಇವೇನು ಹುಚ್ಚುಗಿಚ್ಚು ಹಿಡಿತಾನ ಅಂದ್ಗಿಂದಾರಂತ ಸುಮ್ಮನಾಗಿದ್ದೆ ರೀ.
ಹೌದು, ಆದರೆ ನಿಮಗೆ ಇಷ್ಟ ಇರ್ಬೋದು, ನನಗಿಷ್ಟ ಇಲ್ಲ.
ಯಾಕೆ?
ನನಗೆ ನೀವು ಇಷ್ಟ ಆಗಿಲ್ಲ ಅಂತ ಹೇಳತ್ತಿಲ್ಲ, ನನಗೆ ಮದುವೆನೇ ಇಷ್ಟ ಇಲ್ಲ ರೀ. ನನಗೆ ಒಂದು ವಿಷಯ ಹೇಳೇನು ನಿಮ್ಗೆ? ನನಗೆ ತಂದೆ ಇಲ್ಲ, ತಂದೆ ತೀರ್ಕೊಂಡಾರ ಹಾರ್ಟ್ ಅಟ್ಯಾಕ್ ಆಗಿ. ನಮ್ಮ ಅಪ್ಪನೂ ಅನಾಥ, ನಮ್ಮ ಅವ್ವನೂ ಅನಾಥ. ಅವರಿಬ್ಬರು ಲವ್ ಮಾಡಿ ಮದುವೆ ಆದರು, ಇಷ್ಟಪಟ್ಟು ಮದುವೆ ಆಗಿ ನಾನು ಒಂದು ಮಗುನೂ ಆಯಿತು. ನಮ್ಮಪ್ಪ ಬರೀ ಸಮಾಜ ಸೇವೆ ಜನಸೇವೆ ಅಂತ ಹೋಗ್ಬಿಟ್ಟ. ದುಡ್ದಿದ್ದೆಲ್ಲ ಮಾಡ್ಕೊತ ಮಾಡಿ ಮಾಡಿ ದುಡ್ದದ್ದೆಲ್ಲ ಜನಸೇವೆಗೆ ಅಂತಲೇ ಮಾಡಿ ನಮ್ಮಪ್ಪ ಸತ್ತೋಗ್ಬಿಟ್ರು. ಹಾಗಾಗಿ ನಮ್ಗೆ ಏನು ಮನೆ ಮಠ ಆಸ್ತಿ ಅಂತ ಏನೂ ಮಾಡಲೇ ಇಲ್ಲ. ಇದೊಂದು ಮನೆ ಐತಷ್ಟೆ. ಆದ್ರೆ ಈಗ ನಾನು ಮದುವೆ ಆಗಿ ಅಂತ ಹೋಗ್ಬಿಟ್ನಂದ್ರೆ ನನ್ನ ತಾಯಿನ ಯಾರು ನೋಡ್ಕೋತಾರೆ? ಇಲ್ಲಿ ಎಷ್ಟು ಕಷ್ಟ ಗೊತ್ತಾ, ತಂದೆ ಇಲ್ಲ ಜೀವನ ಮಾಡೋದಂದ್ರೆ ನನಗೆ ಎಷ್ಟು ಕಷ್ಟ ಆಗೈತೆ ಗೊತ್ತೈತೇನೆ ನಿಮ್ಗೆ? ತಂದೆ ಇಲ್ಲದೆ ಒಂದು ಹೆಣ್ಮಗಳು ಹೆಂಗೆ ಜೀವನ ಮಾಡ್ತಾಳೆ ಅನ್ನೋದೇ ಒಂದು ಇದಾಗ್ಬಿಟ್ಟೈತಿ. ಹಾದಿಲಿ ಹೊಂಟ್ರೆ ಹೋಗೋ ಬರೋ ಹುಡುಗರೆಲ್ಲ ಚುಡಾಯಿಸ್ತಾರೆ, ಮನೆಗೆ ಒಂದು ಗಂಡ ದಿಕ್ಕಿಲ್ಲ ಅಂತೇಳಿ. ಹಾಂ, ಈಗೇನೋ ಇಬ್ಬರು ಅದೀವಿ, ಧೈರ್ಯದಿಂದ ಅದೀವಿ. ನಾಳೆ ನಾನು ಮದುವೆ ಆಗಿ ಗಂಡನ ಮನೆಗೆ ಹೋಗ್ಬಿಟ್ನಿ ಅಂತಂದ್ರೆ ನಮ್ಮ ತಾಯಿನ ಯಾರು ನೋಡ್ಕೋತಾರೆ? ಒಬ್ಬಾಕಿಗೆ ಏನೇ ತರಾಸಾದ್ರೂ ಒಂದು ಗ್ಲಾಸ್ ಎತ್ತಿ ನೀರು ಕೊಡೋಕ್ಕೂ ಯಾರೂ ಇರೋದಿಲ್ಲ. ನನಗೆ ಅದಕ್ಕೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ನಮ್ಮ ತಾಯಿ ಬಲವಂತಕ್ಕೆ ಒಪ್ಕೊಂಡಿದ್ದೀನಿ. ಈಗ ಗೊತ್ತಾ, ಈಗ ಒಂದು ವಾರದ ಹಿಂದೆ ನಮ್ಮ ತಾಯಿಗೆ ಎದೆನೋವು ಬಂದಿತ್ತು. ಅವಾಗ ಎಷ್ಟು ಒದ್ದಾಡಿದ್ಲು. ನಾನಿದ್ದೆ, ನೋಡಿಕೊಂಡೆ, ಡಾಕ್ಟ್ರನ್ನ ಕರೆದೆ, ಔಷಧ ಕೊಡಿಸ್ದೆ, ಎಲ್ಲ ಮಾಡಿದೆ, ಕಮ್ಮಿ ಆಯಿತು. ನಾನೇ ಇಲ್ಲದೆ ನಮ್ಮ ತಾಯಿಗೆ ಏನಾದರೂ ಆದರೆ ನಾನು ಏನು ಮಾಡಲಿ?
ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ಜೀವನ ಮಾಡೋದು ನಮ್ದು ಬಾಳಕ್ಕೆ ನಾವು ಹತ್ತು ಬಿಡ್ತೀವಿ, ತಾಯಿ ಬಗ್ಗೆ ಯೋಚನೆನೇ ಬರಲ್ಲ. ಅದಕ್ಕೆ ಇಲ್ಲೇ ಇದ್ದರೆ ನಮ್ಮ ತಾಯಿ ನೋಡಿಕೊಂಡು ನಾನು ಏನೋ ಒಂದು ಸೆಟ್ಲ್ ಆಗ್ಬೋದಲ್ಲ ಅಂತ ನನ್ನ ಯೋಚನೆ. ನಮ್ಮ ತಾಯಿ ನೋಡಿದ್ರೆ ನಾನು ಎಷ್ಟು ದಿನ ಇರ್ತೀನಿ, ನಿನ್ನ ಮದುವೆ ಆಗು ಅಂತ ಇದ್ದಾರೆ. ನಾನು ಏನು ಮಾಡ್ಬೇಕನ್ನೋದು ತಿಳಿವಾತು.
ಅಯ್ಯೋ ಶಿವನೇ, ಅಷ್ಟೇನಾ ಯೋಚನೆ ಮಾಡಕತ್ತೀರಿ ನೀವು? ಆಂಟಿ ಬಗ್ಗೆನಾ? ಏನೂ ಯೋಚನೆ ಮಾಡಬೇಡಿ. ಮದುವೆ ಆದಮೇಲೆ ಆಂಟಿನ ನಮ್ಮ ಮನೇಲೇ ಇರಬೇಕು, ಅವ್ರು ನಂಗೆ ಎರಡನೇ ತಾಯಿ ಇದ್ದಂಗೆ.
ಏನು ಹೇಳಕತ್ತೀರ? ಇದು ಸಾಧ್ಯನಾ? ಇದಾಗತ್ತಾ?
ಯಾಕಾಗಲ್ಲ? ನಮ್ಮಪ್ಪಗ ಎಷ್ಟು ಚೆನ್ನಾಗಿ ಅಣ್ಣ ಅಣ್ಣ ಅಂತಾರೆ, ನಮ್ಮಪ್ಪ ತಂಗಿ ತಂಗಿ ಅಂತಾರೆ. ಹಾಂ, ಅದ್ರಲ್ಲಿ ಬೇರೆ ನನಗೂ ನೀವು ಭಾಳ ಇಷ್ಟ, ಮತ್ತು ನನ್ನ ತಂಗಿಗೂ ನೀವು ಕ್ಲೋಸ್ ಫ್ರೆಂಡು. ಎಲ್ಲ ಇರುವಾಗ ನಿಮ್ಮ ಅಮ್ಮನ್ನ ನಮ್ಮ ಮನೇಲಿ ಕರ್ಕೊಂಡು ಹೋಗಿ ಇಟ್ಕೊಳಕ್ಕೆ ಏನು ತೊಂದರೆ? ಹ್ಞೂ.
ಹೌದು, ಆದರೆ ನಿಮ್ಮಮ್ಮ?
ಅಯ್ಯೋ, ನಮ್ಮ ಅಮ್ಮನ ಅವಳು ಹೇಗೆ ಒಪ್ಪಿಸ್ಬೇಕು ಅನ್ನೋದು ನನಗೆ ಗೊತ್ತು, ನಾನು ಒಪ್ಪಿಸ್ತೀನಿ. ನೀವೇನು ಚಿಂತೆ ಮಾಡಬೇಡಿ, ನೀವು ನನ್ನ ಒಪ್ಕೊಳ್ಳಿ. ನಿಮ್ಮನ್ನು ಬಿಟ್ಟರೆ ಈ ಜೀವನದಲ್ಲಿ ನಾನು ಯಾರನ್ನೂ ಮದುವೆ ಆಗೋದೇ ಇಲ್ಲ.
ಹಾಗಾದರೆ ಸರಿ, ನನಗೂ ಒಪ್ಪಿಗೆ ಇದೆ. ನನ್ನ ತಾಯಿ ನನ್ನ ಜೊತೆ ಇರ್ತಾಳಂದ್ರೆ ನಾನು ನಿಮ್ಮನ್ನು ಮದುವೆ ಆಗಕ್ಕೆ ಒಪ್ತೀನಿ.
ಆದರೆ ಖುಷಿ ಆಯಿತು ನನಗೆ. ಸರಿ, ಹಾಗಂದ್ರೆ ನನಗೆ ಏನು ಹೇಳಬೇಕು ಅಂತ ತಿಳಿತಾ ಇಲ್ಲ. ನಾನು ಇಷ್ಟಪಟ್ಟು ಹುಡುಗಿ ನನ್ನ ಕಣ್ಣು ಮುಂದೆ ನಾ, ಅಯ್ಯೋ ದೇವರೇ, ದೇವರು ಎಷ್ಟು ಇದಲ್ಲ, ಒಂದು ಸೆಕೆಂಡ್ವರೆಗೂ ನನ್ನನ್ನು ಅಯ್ಯೋ ನಾನು ಇಲ್ಲಿಂದ ಯಾವಾಗ ಎದ್ದೋಗ್ಲಪ್ಪ ಅಂತ ಇದ್ದೆ. ಅಯ್ಯೋ ನಾನು ಇಲ್ಲೇ ಇದ್ಬಿಡ್ಲಾ ಈಗ ಅಂತ ಅನಿಸೋಷ್ಟು ನನಗೆ ಇದಾಗ್ತಾಯಿದೆ. ಯಾಕಂದ್ರೆ ನಿಮ್ಮ ಜೊತೆ ಮಾತಾಡಿಬಿಟ್ನಲ್ಲ, ನಿಮ್ಮ ಜೊತೆ ಮಾತಾಡಿರಲಿಲ್ಲ, ನಿಮ್ಮ ಹೆಸರು ಕೇಳಿರಲಿಲ್ಲ, ನಿಮ್ಮನ್ನು ನಾನು ಮಾತಾಡಿಸ್ಬೇಕು, ನಿಮಗೆ ಒಂದು ಸೇಕ್ ಹ್ಯಾಂಡ್ ಕೊಡಬೇಕು ಅನ್ನೋ ಆಸೆ ನನಗಿತ್ತು. ಆದರೆ ನೋಡಿದ್ರೆ ಈಗ ನನ್ನ ಕಣ್ಣು ಮುಂದೆನೇ ನಿಮ್ಮನ್ನೇ ನೋಡೋಕೆ ನಾನು ಬಂದಿದ್ದೀನಿ ಅಂದರೆ ಯಪ್ಪ, ನಂಗೆ ಏನು ಹೇಳಬೇಕು ಅಂತಲೇ ತಿಳಿತಾ ಇಲ್ಲ.
ಸರಿ ಸರಿ, ಬಹಳ ಎಕ್ಸೈಟ್ಮೆಂಟ್ ಆಗಬೇಡಿ. ಮತ್ತು ಮನೇಲಿ ಅನುಮಾನ ಬಂದರೆ ನಾವಿಬ್ಬರು ಲವ್ ಮಾಡ್ತಾ ಇದ್ವಿ ಅಂತ ಅನ್ಕೋಬಾರ್ದಲ್ವಾ? ಹ್ಞೂ.
ಅಯ್ಯೋ, ಅದು ನಿಜ ತಾನೇ?
ಅಲ್ಲ, ನಾನು ಯಾವತ್ತೂ ಅರೇಂಜ್ ಮ್ಯಾರೇಜ್ ಆಗಬೇಕು ಅನ್ನೋದೇ ನನ್ನ ಆಸೆ. ಲವ್ ಮ್ಯಾರೇಜ್ ಆಗೋ ಆಸೆನೇ ನನಗಿಲ್ಲ. ಯಾಕಂದರೆ ನನಗೆ ಒಳ್ಳೆ ಹೆಸರು ಬೇಕು. ಅದಕ್ಕೆ ಈಗ ಲವ್ ಮಾಡಿ ಸುಳ್ಳೆ ಮನೇಲಿ ಒಪ್ಪಿಸಿ ಮದುವೆ ಆಗಿದಾವ ಏನು ಓಡ್ ಬಂದವ ಅನ್ನೋ ಹೆಸರು ನನಗೆ ಬೇಡ. ನಾನು ಅರೇಂಜ್ ಮ್ಯಾರೇಜೇ ಆಗ್ಬೇಕನ್ನೋದು ನನಗೈತೆ. ನೀವು ನನ್ನ ನೋಡೋಕೆ ಬಂದಿದ್ರಿ, ನಾನು ಇಷ್ಟ ಆದೆ ಮದುವೆ ಆಗೋದು ಅಷ್ಟೇ, ಆಯಿತಾ?
ಸರಿ, ಹೆಂಗೋ ಹಂಗೋ ಹಿಂಗೋ ಒಟ್ಟು ನನ್ನ ಜೀವನ ಸಂಗಾತಿಯಾಗಿ ನೀವು ಬರ್ತಾ ಇದ್ರಲ್ಲ, ಅಷ್ಟೇ ಸಾಕು ನಂಗೆ. ನಂಗೆ ಇನ್ನೇನು ಬೇಡ ರೀ. ರೀ, ನಾ ಒಂದು ವಿಷಯ ಹೇಳ?
ಏನು?
I love you so much Roopa ಅವರೇ.
ಸರಿ.
ನೀವು ಹೇಳಲ್ವಾ?
ನನಗೆ ಹೇಳೋ ಇಂಟ್ರೆಸ್ಟ್ ಇಲ್ಲ. ಹೇಳಬೇಕು ಅನ್ನಿಸ್ದಾಗ ನಾನು ಖಂಡಿತ ಹೇಳ್ತೀನಿ.
ಸರಿ, thank you ನಾನು ಒಪ್ಕೊಂಡದಕ್ಕೆ.
ಹ್ಞೂ. ನಾನು ನನ್ನ ತಾಯಿನ ನೀವು ನೋಡ್ಕೋತೀನಿ ಅಂದ್ರಲ್ಲ, ನಿಮ್ಮ ಮನಸ್ಸು ಎಷ್ಟು ಒಳ್ಳೇದಂತ ನಂಗೆ ಗೊತ್ತಾಯಿತು, ಅದಕ್ಕೆ ನಾನು ಒಪ್ಕೊಂಡೆ. ಯಪ್ಪ ಬಂದ್ರೇನ?
ಇಲ್ಲರಿ ಆಂಟಿ, ಇನ್ನೂ ಬಂದಿಲ್ಲ ರೀ.
ಹ್ಞೂ, ಮಾತಾಡಿನಪ್ಪ, ನನ್ನ ಮಗಳು ಇಷ್ಟ ಆದ್ಲನ?
ಹಾಂ ರೀ ಆಂಟಿ, ನನಗಿಷ್ಟ ಆದರು.
ಯವ್ವ ರೂಪ, ನಿನಗೆ? ಅಮ್ಮ, ನನಗೂ ಇಷ್ಟ ಆಗಿದ್ದಾರೆ. ಅಯ್ಯೋ ದೇವ್ರೆ, ಸಂತೋಷ ಆಯ್ತು ಮಗಳೇ, ನಿನಗಿಷ್ಟ ಆಯ್ತಲ್ಲ ಅಷ್ಟೇ ಸಾಕು. ಹ್ಞೂ, ಇನ್ನು ತಾಂಬೂಲನ ಬದಲಾಯಿಸೋಣ, ನೀನು ಸೀರೆ ಬದಲಾಯಿಸಿ ಬರ್ತೀಯನ? ಹಸಿರು ಕಲರ್ ಉಟ್ಕೊಂಡೆ ಸಾಡಿ. ಇಲ್ಲಮ್ಮ, ನಾನು ಸೀರೆ ಬದಲಾಯಿಸೇ ಬರ್ತೀನಿ, ನನಗೆ ಇದು ಸೀರೆ ಭಾಳ ಇದಾಗತ್ತೈತಿ. ಹ್ಞೂ, ಸರಿ ಆಯಿತು.
Hi hello friends, Anu collection ಸ್ಯಾರೀಸ್ಗೆ ಸ್ವಾಗತ, welcome. ಇಲ್ಲಿ ನೋಡಿ ಸ್ಯಾರೀಸ್, ಬಾರ್ಡರ್ ಸ್ಯಾರೀಸ್ ಎಷ್ಟು ಚೆನ್ನಾಗಿದಾವ. ಹಾಗೆ ಇಲ್ಲಿ ನೋಡ್ರಿ, Mysuru semi silk sarees, royal blue, bottle green, ನಿಮ್ಗೆ ಯಾವ್ಯಾವ ಕಲರ್ ಬೇಕಲ್ಲ ಎಲ್ಲ ಅವೈಲೇಬಲ್ ಇದಾವೆ. Red, green, royal blue colours, ಅದ್ರ ಜೊತೆ ವೈಟ್ ಬ್ಲೌಸ್ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ ಇಷ್ಟೊಂದು ಕಲರ್ಸ್ ಇದಾವೆ. ಹಾಗೆ ನಿಮಗೆ ಗ್ರ್ಯಾಂಡ್ ಬ್ಲೌಸ್ ವರ್ಕಿಂಗ್ ಸಾಡಿನೂ ಅದಾವ ಮತ್ತು ಚೌಕ್ ಪುಟ್ಟ ಸಾಡಿನೂ ಅದಾವ. ನಿಮ್ಗೆ ಯಾವ್ಯಾವ ಬೇಕಲ್ಲ ಆ ಸಾಡಿ ಎಲ್ಲ ಅವೈಲೇಬಲ್ ಅದಾವ ನೋಡ್ರಿ. ಇದು ಸ್ಟಾರ್ ಬುಟ್ಟ ಸಾಡಿ ಅಂತ, ಇದು ವರ್ಕ್ ಬ್ಲೌಸ್ ಸಾಡೀಸು ಸಖತ್ತಾಗಿದ್ದಾವೆ. ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ, ನಾನು ನಂಬರ್ನ ವಾಟ್ಸಪ್ಪು ಇದು ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೀನಿ ನೋಡಿ.